ಇವತ್ತು ಬೆಳಿಗ್ಗೆ ಫ್ರೂಟ್ಸ್ ಮಾರ್ಕೆಟ್ಗೆ ಹೋಗಿದ್ವಿ. ಹಾಗೆ ಅಲ್ಲಿ ಅವರೊಂದು ಮಾವಿನಕಾಯನ್ನು ತೆಕ್ಕೊಂಡ್ರು. ಅವ್ರು ಹೇಳ್ತಾ ಇದ್ರು ಮಾವಿನಕಾಯಿ ಚಟ್ನಿ ತುಂಬ ಒಳ್ಳೆದಾಗ್ತದೆ, ಅದು ಕೂಡ ಕೆಂಡದಲ್ಲಿ ಸುಟ್ಟು ಮಾಡಿದರೆ ತುಂಬ ರುಚಿ ಆಗ್ತದೆ ಅಂತ ಹೇಳ್ತಾ ಇದ್ರು. ಹಾಗೆ ಮನೆಯಲ್ಲಿ ಕೆಂಡ ಕೂಡ ಇತ್ತು. ನಾನು ಮಾವಿನಕಾಯನ್ನು ಕೆಂಡಕ್ಕೆ ಹಾಕಿದೆ, ಜೊತೆಗೆ ಒಂದು ಈರುಳ್ಳಿ ಮತ್ತೊಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಕೂಡ ಕೆಂಡದಲ್ಲಿ ಸುಡ್ತಾ ಇದ್ದೇನೆ. ಸೊ ಒಳ್ಳೆ ಫ್ಲೇವರ್ ಬರುತ್ತೆ ಈ ರೀತಿ ಮಾಡಿದರೆ. ಹಾಗೆ ಸ್ವಲ್ಪ ಖಾರಕ್ಕೆ ಮೆಣಸು ಕೂಡ ತಗೊಂಡಿದ್ದೇನೆ. ಕೆಲವರು ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ತಾರೆ ಅಥವಾ ಬ್ಯಾಡಿಗೆ ಮೆಣಸು ಹಾಕಿ ಕೂಡ ಮಾಡ್ತಾರೆ. ನಮಗೆ ಎರಡು ಕೂಡ ಇಷ್ಟ. ಹಸಿಮೆಣಸಿನ್ಕಾಯಿದು ಚಟ್ನಿ ಸಹ ಇಷ್ಟ ಆಗುತ್ತೆ, ಈ ಥರ ಕೆಂಪು ಮೆಣಸಿದು ಕೂಡ ಇಷ್ಟ ಆಗುತ್ತೆ. ಸೊ ಕೆಂಡದಲ್ಲಿ ಸುಟ್ಟು ತಣ್ಣಗಾದ ನಂತರ ಇದರ ಸಿಪ್ಪೆನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇದ್ದೇನೆ. ಮತ್ತೆಂತ ಗೊತ್ತುಂಟ, ಇದು ಕಪ್ಪು ಕಪ್ಪಿದು ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗೆ ನಾನು ಎಂತ ಮಾಡ್ತೇನೆ ಅಂತ ಹೇಳಿದರೆ, ಇದು ಸಿಪ್ಪೆಲ್ಲ ತೆಗೆದು ಒಮ್ಮೆ ನೀರಲ್ಲಿ ಇದನ್ನು ತೊಳಿತೇನೆ. ಸ್ವಲ್ಪ ಫ್ಲೇವರ್ ಹೋದರೂ ಕೂಡ ಅದು ಕಪ್ಪು ಕಪ್ಪಿದೆ ಅಂತ ಇರುವುದಿಲ್ಲಲ್ಲ, ಅದು ತಿನ್ನಬಾರ್ದು ಅಂತ ಹೇಳ್ತಾರೆ. ನಾವು ಕೆಂಡದಲ್ಲಿ ಸುಟ್ಟು ಮಾಡಿದರೂ ಕೂಡ ಅದು ಕಪ್ಪು ಕಪ್ಪಿದ ಅಂಶ ಇರಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದನ್ನು ನೀರಿನಲ್ಲಿ ಕ್ಲೀನ್ ಮಾಡಿಯೇ ತಗೊಳ್ತೇನೆ. ಈಗ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇದರದ್ದೆಲ್ಲ ಸಿಪ್ಪೆಲ್ಲ ತೆಗೆದು ಒಮ್ಮೆ ಜಸ್ಟ್ ನೀರಲ್ಲಿ ಅದನ್ನು ತೊಳೆದು ಮತ್ತೆ ನಾನು ಚಟ್ನಿ ಮಾಡಲಿಕ್ಕೆ ಇದನ್ನು ಉಪಯೋಗಿಸ್ತೇನೆ. ಸೊ ಎಲ್ಲವೂ ನಾನೀಗ ಕ್ಲೀನ್ ಮಾಡಿ ಇಡ್ತೇನೆ. ಹಾಗೆ ಮಾವಿನಕಾಯನ್ನು ಕೂಡ ನಾವು ಕ್ಲೀನ್ ಮಾಡಿ ಇಡುವ. ನೋಡಿ, ಮಾವಿನಕಾಯಿ ಒಳ್ಳೆ ಬೆಂದಿದೆ, ಗೊತ್ತಾಗ್ತದೆ ನೋಡುವಾಗಲೇ. ತುಂಬ ಸುಲಭದಲ್ಲಿ ಅದರ ಸಿಪ್ಪೆಯನ್ನು ತೆಗಿಬೋದು, ಎಷ್ಟು ಆರಾಮ್ಸೆ ಬರ್ತಾ ಉಂಟು ನೋಡಿ. ಸೊ ಒಳ್ಳೆ ಘಮ ಬರ್ತಾ ಉಂಟು. ಸೊ ಬೇಕಿದ್ದರೆ ಇದನ್ನು ಎಂತ ಸುಡದೆ ಕೂಡ ನಾವು ಚಟ್ನಿಯನ್ನು ಮಾಡ್ಬೋದು, ಅದು ಫ್ಲೇವರ್ ಒಂಥರ ಬೇರೆ. ಸ್ವಲ್ಪ ಹುಳಿ ಮಾವಿನಕಾಯಿ ಇದ್ದರೆ ಅದರ ಸಿಪ್ಪೆ ಸಮೇತ ಹಾಕಬೇಕು, ಅದು ಕೂಡ ಒಳ್ಳೆಯದಾಗ್ತದೆ. ಅಥವಾ ಈ ಥರ ಸುಟ್ಟು ಕೂಡ ಹಾಕ್ಬೋದು. ನಾವು ಇವತ್ತು ಸುಟ್ಟು ಮಾಡ್ತಾ ಇದ್ದೇವೆ. ಈಗ ಕ್ಲೀನ್ ಮಾಡಿರುವಂಥ ಬೆಳ್ಳುಳ್ಳಿ ಜೊತೆಗೆ ಸ್ವಲ್ಪ ಶುಂಠಿ ಹಾಕಿದ್ದೇನೆ, ಮತ್ತು ನಾಲ್ಕರಿಂದ ಐದು ಬ್ಯಾಡಿಗೆ ಮೆಣಸು ಮತ್ತು ಈರುಳ್ಳಿ. ಈರುಳ್ಳಿ ನಾನು ಅದು ಮೀಡಿಯಮ್ ಸೈಜ್ ಇದ್ದಿತ್ತು, ಹಾಗೆ ಇಡೀ ಹಾಕಿದ್ದೇನೆ. ಅರ್ಧ ಈರುಳ್ಳಿ ಹಾಕಿದರೆ ಕೂಡ ಸಾಕಾಗ್ತದೆ. ಹಾಗೆ ಈಗ ಮಾವಿನ ಕಾಯಿಯನ್ನು ಕೂಡ ನಾನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದು ಜಾಸ್ತಿ ಹಾಕೋದು ಕೂಡ ಬೇಡ, ಅಂದರೆ ಹುಳಿ ಹುಳಿ ಆದರೆ ಮತ್ತೆ ಒಳ್ಳೆಯದಾಗೋದಿಲ್ಲ, ಮತ್ತು ಅದು ಬ್ಯಾಲೆನ್ಸ್ ಮಾಡಲಿಕ್ಕೆ ಮತ್ತೆ ನಾವು ಬೆಲ್ಲ ಹಾಕಬೇಕಾಗ್ತದೆ. ನಾನೀಗ ಎಷ್ಟು ಹುಳಿ ಬೇಕು ನೋಡಿ ಅಷ್ಟು ನಾನು ಮಾವಿನಕಾಯನ್ನು ಹಾಕ್ತಾ ಇದ್ದೇನೆ. ಮತ್ತು ಏನು ಸ್ವಲ್ಪ ಮಿಕ್ಕಿತ್ತು ನೋಡಿ, ಅದು ಮಗನಿಗೆ ಕೊಟ್ಟೆ. ಅವನು ಸ್ವಲ್ಪ ಉಪ್ಪು ಹಾಕಿ ಅದನ್ನು ತಿಂತಾ ಇದ್ದ. ಅವನು ಮಾತ್ರ ತುಂಬ ಇಷ್ಟಪಟ್ಟು ತಿಂತಾನೆ ಇದನ್ನೆಲ್ಲ. ಹಾಗೆ ಓಕೆ, ಇದು ಮಾವಿನಕಾಯಿ ಹಾಕಿದ ನಂತರ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಕಲ್ಲುಪ್ಪನ್ನು ಹಾಕಿ ಇದನ್ನು ಒಮ್ಮೆ ಗ್ರೈಂಡ್ ಮಾಡಿ ತರ್ತೇನೆ. ಗ್ರೈಂಡ್ ಮಾಡಿದ ನಂತರ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ಒಂದು ಕಪ್ಪಿನಷ್ಟು ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿ ಒಮ್ಮೆ ಪಲ್ಸ್ ಮಾಡಿದರೆ ಆಯಿತು. ಜೊತೆಗೆ ಇದಕ್ಕೆ ನಾನು ಸ್ವಲ್ಪ ತೆಂಗಿನೆಣ್ಣೆ ಕೂಡ ಹಾಕ್ತೇನೆ ಫ್ಲೇವರಿಗೆ. ಮತ್ತು ನಾನು ಒಗ್ಗರಣೆ ಕೊಡೋದಿಲ್ಲ, ಕಾಯಿ ತುರಿ ಜೊತೆಗೇನೆ ಒಂದು ಚಮಚದಷ್ಟು ತೆಂಗಿನೆಣ್ಣೆ ಹಾಕಿ ಇದನ್ನು ಗ್ರೈಂಡ್ ಮಾಡಿ ತರ್ತೇನೆ. ಈಗ ನೋಡಿ ಚಟ್ನಿ ರೆಡಿಯಾಗಿದೆ. ಗಂಜಿ ಜೊತೆ ಒಳ್ಳೆಯದಾಗ್ತದೆ. ಸ್ವಲ್ಪವೇ ಸ್ವಲ್ಪ ಚಟ್ನಿ, ಒಂದು ಚಮಚದಷ್ಟು ಚಟ್ನಿ ಸಾಕು. ದೊಡ್ಡವರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೆ ಇದನ್ನು ಇಷ್ಟಪಡ್ತಾರೆ ಚಟ್ನಿಯನ್ನು. ಚಟ್ನಿ ಸ್ವಲ್ಪ ಹುಳಿ ಅಂತ ಆದರೆ ನೀವು ಬೆಲ್ಲ ಹಾಕಿ ಮಿಕ್ಸಿಯಲ್ಲಿ ತಿರುಗಿಸಿ ಫ್ಲೇವರನ್ನು ಬ್ಯಾಲೆನ್ಸ್ ಮಾಡಿ ಸರ್ವ್ ಮಾಡ್ಕೊಳ್ಳಿ. ನಮ್ಮದು ಬಾಯ್ಲ್ಡ್ ರೈಸ್ ಅದೇ ಗಂಜಿ ಜೊತೆ ಅಂತೂ ತುಂಬಾ ಒಂದು ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ ನನ್ನ ಮಗಳು ಎಷ್ಟು ಇಷ್ಟಪಟ್ಟು ತಿಂತಾ ಇದ್ದಾಳೆ, ಸೂಪರ್ ಆಗಿದೆ ಆಯಿತಾ.